ಬಹಳ ಮಂದಿ ಬಂದರು, ಶ್ರೇಷ್ಠರಾಗಿರುವಂಥವರು. ವಾಸ್ತವಿಕವಾಗಿ ಒಂದು ವಿಷಯವನ್ನು ಭಾಗವತ ಹೇಳ್ತದೆ, ಈ ಇಕ್ಷ್ವಾಕುವಿಗೆ ಮೂರೇ ಮಂದಿ ಅಲ್ಲ, ವಿಕುಕ್ಷಿ ನಿಮಿ ದಂಡಕರು ಮಾತ್ರ ಅಲ್ಲ, ತಸ್ಯ ಪುತ್ರ ಶತಂ, 100 ಮಂದಿ ಮಕ್ಕಳಿದ್ದರು ಅಂತ. ಅವರಲ್ಲಿ ಮೂವರು ಜ್ಯೇಷ್ಠರು, ವಿಕುಕ್ಷಿ ನಿಮಿ ದಂಡಕ ಅಂತ. ಆದರೆ ವಿಕುಕ್ಷಿಯ ವಂಶದಲ್ಲಿ ಅನೇಕ ಮಂದಿ ಬಂದರು. ಅದರಲ್ಲಿ ಒಬ್ಬ ಕಕುಸ್ಥ ಅಂತ ಬಹಳ ಪ್ರಸಿದ್ಧನಾದ ರಾಜ. ಇವನಿಂದಾಗಿಯೇ ಆ ವಂಶವನ್ನ ಕಾಕುಸ್ಥ್ಯ ವಂಶ ಅಂತಲೂ ಕರೀತಾರೆ. ಸೂರ್ಯವಂಶವನ್ನ ಕಾಕುಸ್ಥ್ಯ ವಂಶ ಅಂತಲೂ ಕರೆಯುವುದುಂಟು. ಇದೇ ವಂಶದಲ್ಲಿ ಮುಂದೆ ಬಂದಂಥವ ಕುವಲಯಾಶ್ವ ದುಂದುಮಾರ ಅಂತ. ಅಂದರೆ ಒಬ್ಬ ದುಂದುಮಾರ ಎಂಬಂತಹ ರಾಕ್ಷಸನಿಂದ ಕೊಂದದ್ದರಿಂದ ಅವನಿಗೆ ಕುವಲಯಾಶ್ವ ದುಂದುಮಾರ ಅಂತಲೇ ಹೆಸರು ಬಂತು ಅಂತ ಹೇಳ್ತಾರೆ. ಇದೇ ವಂಶದಲ್ಲಿಯೇ ಬಂದವ, ಈ ಸೂರ್ಯವಂಶದಲ್ಲೇ ಬಂದವ ಯುವನಾಶ್ವ. ಈ ಯುವನಾಶ್ವನ ಕತೆ ಸ್ವಲ್ಪ ವಿಚಿತ್ರವಾದದ್ದು. ಅವನಿಗೆ ಮಕ್ಕಳಿರಲಿಲ್ಲ ಯುವನಾಶ್ವನಿಗೆ. ಅದಕ್ಕಾಗಿ ವಸಿಷ್ಠರ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡ, ಗುರುಗಳೇ ನನ್ನ ಮಕ್ಕಳಿಲ್ಲ, ಹೇಗಾದರೂ ಮಕ್ಕಳಾಗುವಾಗ ಮಾಡಬೇಕು ಅಂತ. ಅವರು ಅದಕ್ಕೋಸ್ಕರ ಆಯಿತು ಅಂತ ಒಂದು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸಿದರು. ತಮ್ಮ ಆಶ್ರಮದಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನೆಲ್ಲ ಮಾಡಿಸಿದರು. ರಾತ್ರಿಯ ವೇಳೆಯಲ್ಲಿ ಎಲ್ಲರೂ ಮಲ್ಕೊಂಡಿದ್ದಾರೆ. ಯುವನಾಶ್ವನಿಗೆ ಬಾಯಾರಿಕೆ ಆಗ್ಲಿಕ್ಕೆ ಪ್ರಾರಂಭ ಆಯ್ತಂತೆ. ಬಹಳಷ್ಟು ಬಾಯಾರಿಕೆ ಆಯ್ತಂತೆ ಅವನಿಗೆ. ಏನು ಮಾಡೋದು ಏನು ಮಾಡೋದು ಅಂತ ತಾನು ಹುಡುಕ್ತಾ ಈ ಯಜ್ಞಕುಂಡದ ಯಜ್ಞಶಾಲೆ ಹತ್ರ ಬಂದ. ಅಲ್ಲೊಂದು ಕಲಶದಲ್ಲಿ ನೀರಿತ್ತು. ಹಸಿವು ತಡಿಲಿಕ್ಕಾಗದೆ, ಬಾಯಾರಿಕೆ ತಡಿಲಿಕ್ಕಾಗದೆ ಕಲಶದಲ್ಲಿದ್ದ ನೀರನ್ನು ಎತ್ತು ಕುಡಿದು ಬಿಟ್ಟ. ಮಾರನೇ ದಿನ ಬೆಳಗ್ಗೆ ಋಷಿಮುನಿಗಳೆಲ್ಲ ಬಂದು ನೋಡ್ತಾರೆ, ಎಲ್ಲೋಯ್ತು ನೀರೆಲ್ಲೋಯ್ತು ನೀರೆಲ್ಲೋಯ್ತು, ನೀರಿಲ್ಲ, ನಾನು ಕುಡಿದಿದ್ದೇನೆ. ಅಯ್ಯೋ ಎಂಥ ಕೆಲಸ ಮಾಡಿದ್ಯಾ ಅಂತ ಹೇಳ್ತಾರೆ. ಯಾಕಂದರೆ ನಾವು ಅದಕ್ಕೆ ಮಂತ್ರವನ್ನು ಅಭಿಮಂತ್ರಣ ಮಾಡಿಟ್ಟಿದ್ವು. ಮಕ್ಕಳಾಗಲಿಕ್ಕೆ ಬೇಕಾದಂತಹ ಮಂತ್ರವನ್ನೆಲ್ಲ ಅಭಿಮಂತ್ರಣ ಮಾಡಿಟ್ಟಂತಹ ಮಂತ್ರಪೂತವಾದ ಜಲ, ಅದನ್ನು ಯಾರು ಪ್ರಾಶನ ಮಾಡ್ತಾರೋ ಕುಡಿತಾರೋ ಅವರು ಗರ್ಭಧಾರಣೆ ಮಾಡುವುದು ಖಂಡಿತ. ನೀನು ಈ ನೀರು ಕುಡಿದಿದ್ಯಾ ಅಂದರೆ ನೀನೇ ಗರ್ಭಧಾರಣೆ ಮಾಡ್ತೀಯಾ ಅಂತ ಹೇಳ್ತಾರೆ. ಇದು ಇತಿಹಾಸದಲ್ಲಿ ಕೇಳರಿಯದಂತಹ ಒಂದು ಕಥೆ. ಆ ಮಂತ್ರದ ಫಲದಿಂದಾಗಿ ಇವನು ಗರ್ಭಿಣಿಯಲ್ಲ, ಗರ್ಭಣ, ಇವನೇ ಒಳಗೆ ಮಗುವನ್ನು ಹೊತ್ಕೊಂಡವನಾದ. ಕಾಲಕ್ರಮದಲ್ಲಿ ಮಗುವನ್ನು ಯಾವ ರೀತಿ ತೆಗೆಯುವುದು? ಯಾಕಂತ ಹೇಳಿದ್ರೆ ಹೆಣ್ಮಕ್ಳಿಗಾದರೆ ಎಲ್ಲವೂ ಭಗವಂತ ತಾನು ಮೊದಲೇ ಯೋಜನೆಯನ್ನು ಮಾಡಿರ್ತಾನೆ. ಆದರೆ ಇಲ್ಲಿ ಮಗು ತೆಗೆಯುವುದು ಹೇಗೆ? ಆಗ ಮೊದಲ ಬಾರಿಗೆ ಋಷಿಗಳು ಸಿಸೇರಿಯನ್ ಮಾಡಿದ್ರಂತೆ. ಅಂದರೆ ಮೊದಲ ಬಾರಿಗೆ ಹೊಟ್ಟೆಯನ್ನು ಕುಯ್ದು ಮಗುವನ್ನು ಹೊರಗೆ ತೆಗೆದರು. ಇದು ಮೊದಲ ಸಿಸೇರಿಯನ್ ಮಾಡಿ ಮಗುವನ್ನು ಹೊರಗೆ ತೆಗೆದರು.
ಮಗುವೇನೋ ಹೊರಗೆ ಬಂತು. ಆದರೆ ನೋಡಿ, ಅಲ್ಲ ನಿಜವಾಗ್ಲೂ ಹೇಳುದು, ಭಗವಂತ ಒಂದು ಮಗುವನ್ನು ಸೃಷ್ಟಿ ಮಾಡಬೇಕಾದ್ರೆ ಎಷ್ಟೆಲ್ಲ ಅದರಿಂದ ಸೃಷ್ಟಿ ಮಾಡಿರ್ತಾನೆ ಅಂತ. ಹೆಣ್ಣಿಗೆ ಅದಕ್ಕೆ ಬೇಕಾದ ಎಲ್ಲವನ್ನ ಕರುಣಿಸಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ಮಗು ಹುಟ್ಟಿದ ಕೂಡಲೇ ಮಗುವಿಗೆ ಬೇಕಾದ ಆಹಾರವು ತಾಯಿಗೆ ರೆಡಿಯಾಗಿರ್ತದೆ, ಎದೆ ಹಾಲು. ಅವಳು ಅದನ್ನು ಕೊಟ್ಟು ಬೆಳೆಸ್ತಾಳೆ. ಆದರೆ ಈ ಮಗುವಿಗೆ ಎದೆ ಹಾಲು ಕೊಡುವವರು ಯಾರು? ಅದು ಮತ್ತೆ ಫಜೀತಿ ಶುರುವಾಯಿತು, ಯಾರು ಕೊಡುವವರು ಯಾರು ಕೊಡುವವರು ಅಂತ. ಯಾಕಂದ್ರೆ ಎದೆ ಹಾಲು ಕೊಡದಿದ್ರೆ ಮಗು ಬೆಳೆಯೋದಾದ್ರೂ ಹೇಗೆ? ಆಗ ಇಂದ್ರ ಮುಂದೆ ಬಂದಂತೆ. ಇಂದ್ರ ಮುಂದೆ ಬಂದು ಮಾ ಮಾ ಅಳ್ಬೇಡ ಅಳ್ಬೇಡ ಅಂತ ಮಗುವಿಗೆ ಹೇಳಿದ್ನಂತೆ. ಮತ್ತೆ ನಾನು ಕೊಡ್ತೇನೆ, ನಾನು ಕೊಡ್ತೇನೆ ನಿನಗೆ ಅಂತ ಹೇಳಿ, ಧಾತ ಅಹಂ ಧಾತ, ನಾನು ನಿನಗೆ ಹಾಲು ಕೊಡುವವ ಅಂತ ಹೇಳಿ ತನ್ನ ಬೆರಳನ್ನು ಚೀಪಿಸಿದ್ನಂತೆ ಆ ಮಗುವಿಗೆ. ಅವನ ಬೆರಳು ಅಮೃತಮಯವಾದ ಬೆರಳು. ಆ ಮಗು ಇಂದ್ರನ ಬೆರಳನ್ನು ಚೀಪಿ ಬೆಳೆದದ್ರಿಂದ ಅದಕ್ಕೆ ಮಾಂಧಾತ ಅಂತ ಹೆಸರು. ಮಾ ಅಂತ ಹೇಳಿದ್ರೆ ಅಳಬೇಡ ಅಂತ, ದಾತ ನಾನು ಕೊಡ್ತೇನೆ ಅಂತ, ಹಾಲು ಕೊಡ್ತೇನೆ ಅಂತ. ಈ ರೀತಿ ತನ್ನ ಕೈಯನ್ನು ಚೀಪಿಸಿದ್ನಂತೆ. ಚೀಪಿ ಚೀಪಿ ಬೆಳೆದ ಮಾಂಧಾತ. ಅವತ್ತಿನಿಂದಲೇ ಇರಬೇಕು ಮಕ್ಕಳು ಚೀಪ್ಲಿಕ್ಕೆ ಶುರು ಮಾಡಿದ್ದು ಬೆರಳನ್ನು. ಇವತ್ತು ಮಕ್ಕಳಿಗೆ ಬೆರಳು ಚೀಪುದು ಅಂದರೆ ಭಾರೀ ಇಷ್ಟ ಪುಟ್ಟ ಮಕ್ಕಳಿಗೆ. ಅವುಗಳಿಗೆ ನಿಮ್ಗೆ ಎಲ್ಲಿವರೆಗೆ ಅಂದರೆ ಆ ಮಕ್ಕಳಿಗೆ ಬಾಯಿಯಿಂದ ಕೈ ತೆಗೆದ್ರೆ ಸಿಟ್ಟು, ಬಾಯಿ ಕೈಯಲ್ಲಿ ಇರಲೇಬೇಕು, ಕೈ ಬಾಯಲ್ಲಿ ಇರಲೇಬೇಕು. ಇದು ಮಾಂಧಾತ ರುಚಿ ನೋಡಿದ್ದಿರಬೇಕು ಅವತ್ತು. ಆ ನಂತರ ಆ ಮಾಂಧಾತನೇ ಮುಂದೆ ಅತ್ಯಂತ ಪ್ರಸಿದ್ಧನಾದ ರಾಜನಾದ. ಬಹಳ ಎಲ್ಲಿವರೆಗೆ ಅಂದರೆ ಇವತ್ತು ನಾವು ಬೆಳಗ್ಗೆ ಎದ್ದು ಮಾಂಧಾತ ನಹುಷೋಂಬರೀಷ ಸಗರೋ ಅಂತ ರಾಜರುಗಳ ಲೆಕ್ಕಾಚಾರ ಮಾಡಬೇಕಾದ್ರೆ ಈ ಮಾಂಧಾತನ ಹೆಸರನ್ನು ಮೊದಲೇ ಹೇಳ್ತೇವೆ. ಇವನ ರಾಜ್ಯ ಎಷ್ಟಿತ್ತು ಅಂತ ಹೇಳಿದ್ರೆ ಎಲ್ಲಿವರೆಗೆ ಸಮುದ್ರ ಇತ್ತು ಅಲ್ಲಿವರೆಗೆಲ್ಲ ಇವನದ್ದೇ ರಾಜ್ಯ ಅಂತ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲ ಕಡೆಯೂ ಕೂಡ ಸಮುದ್ರ ಎಲ್ಲಿವರೆಗಿದೆ ಅಲ್ಲಿವರೆಗೆ ಇವನ ರಾಜ್ಯ ಅಂತೆ. ಸೂರ್ಯನ ಬೆಳಕು ಎಲ್ಲಿವರೆಗೆ ಬೀಳ್ತದೆ ಅಷ್ಟು ಇವನ ಸಾಮ್ರಾಜ್ಯ ಅಂತೆ. ಆ ರೀತಿ ಮಾಂಧಾತ ತಾನು ರಾಜ್ಯಭಾರವನ್ನು ಮಾಡಿದ್ದಾನಂತೆ. ಬಹಳ ಪ್ರಸಿದ್ಧನಾದ ರಾಜ, ಅಷ್ಟೇ ಒಳ್ಳೆಯ ರಾಜ. ಅಂದರೆ ನೋಡಿ, ಎಷ್ಟೋ ಕೋಟಿ ಕೋಟಿ ವರ್ಷಗಳ ಹಿಂದೆ ಆದೋದ ರಾಜನ್ನ ಇವತ್ತು ನಾವು ಸ್ಮರಣೆ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ರಾಜ್ಯಭಾರ ಮಾಡಿದ. ಅವನಿಗೆ 50 ಹೆಣ್ಣುಮಕ್ಕಳು, ಒಬ್ಬರಲ್ಲ ಇಬ್ಬರಲ್ಲ 50 ಹೆಣ್ಣುಮಕ್ಕಳು ಅವನಿಗೆ. ಸೌಬರಿ ಅಂತ ಒಬ್ಬ ಋಷಿ ಇದ್ದ. ಆ ಸೌಬರಿ ಋಷಿ ನೀರಿನೊಳಗೆ ತಪಸ್ಸಿಗೆ ಕೂತಿದ್ದಂತೆ. ಅವನಿಗೆ ಒಮ್ಮೆ ತಪಸ್ಸಿನಿಂದ ಕಣ್ಣು ತೆರೆದು ನೋಡ್ತಾನೆ, ಎರಡು ಮೀನುಗಳು, ಹೆಣ್ಣು ಮೀನು ಗಂಡು ಮೀನು, ತಾವೆರಡು ಒಟ್ಟಿಗೆ ಕೂಡ್ತಾ ಇದೆಯಂತೆ. ಅದನ್ನು ಕಂಡು ಅವನಿಗೂ ಕೂಡ ನಾನು ಸಂಸಾರಿ ಆಗಬೇಕು ಅಂತ ಆಸೆ ಆಯ್ತಂತೆ. ಸೀದಾ ನೀರಿನಿಂದ ಮೇಲೆ ಬಂದ. ಮೇಲೆ ಬಂದು ನೋಡ್ತಾನೆ, ನನಗೆ ಯಾರು ಹೆಣ್ಣು ಕೊಡುವವರಿದ್ದಾರೆ ಅಂತ. ಕೂಡಲೇ ಅವನಿಗೆ ಮಾಂಧಾತನ ನೆನಪಾಯಿತು, 50 ಹೆಣ್ಣುಮಕ್ಕಳಿದ್ದಾರೆ, ಒಬ್ಬರನ್ನಾದರೂ ಕೊಡ್ಬೋದು ನನಗೆ ಅಂತ ಹೇಳಿ ಸೀದಾ ಬಂದ. ಬಂದು ಮಾಂಧಾತನ ಹತ್ರ ಕೇಳಿದ, ನೋಡು ನಿನ್ನ ಹೆಣ್ಮಕ್ಕಳಲ್ಲಿ ಒಬ್ಬರನ್ನಾದರೂ ನನಗೆ ಕೊಡು ಅಂತ. ಮಾಂಧಾತ ಯೋಚನೆ ಮಾಡ್ತಾನೆ, ಕೊಡೋಲ್ಲ ಅಂದರೆ ಋಷಿ ಶಾಪ ಕೊಡ್ತಾನೆ, ಕೊಟ್ಟೆ ಅಂತ ಹೇಳಿದ್ರೆ ಈ ಮುದುಕನಿಗೆ ನನ್ನ ಚಂದ ಇರುವ ಹೆಣ್ಮಕ್ಳನ್ನು ಕೊಡುದಾ?
ಏನು ಮಾಡೋದು ಅಂತ ಯೋಚನೆ ಮಾಡಿ ಒಂದು ಉಪಾಯ ಮಾಡಿದ. ನೋಡಿ ಸ್ವಾಮಿ ಋಷಿಗಳೇ, ಯಾವ ಹುಡುಗಿ ನಿಮ್ಮನ್ನು ಬಯಸ್ತಾಳೆ ಅವಳನ್ನು ನೀವು ಮದುವೆ ಆಗ್ಬೋದು. ಅಂದರೆ ಯಾರು ಬಯಸ್ಲಿಲ್ಲ ಅಂದರೆ ಮದುವೆ ಆಗ್ಲಿಕ್ಕಿಲ್ವಲ್ಲ, ಯಾರು ಈ ಮುದುಕನನ್ನು ಬಯಸ್ತಾಳೆ, ಆ ರೀತಿ ಹೇಳ್ದ. ಈ ಸೌಬರಿಗೆ ಗೊತ್ತಾಯ್ತು, ಹೋ ಇದು ನನ್ನಿಂದ ಕಳಿಸ್ಲಿಕ್ಕೆ ಬೇಕು ಅಂತ ಮಾಡ್ತಾ ಇರುವುದು ಅಂತ ಹೇಳಿ ಮಾರನೇ ದಿನ ಯಾವಾಗ ಹೆಣ್ಮಕ್ಕಳನ್ನ ಮಾಂಧಾತ ಕರೆಸಿದ, ಆಗ ತಾನು ಒಳ್ಳೆ ಯುವಕನಾಗಿ ಕೂತ್ಕೊಂಡ. ಎಲ್ಲ ಹೆಣ್ಮಕ್ಳು ನೋಡಿದ್ರು, 50 ಹೆಣ್ಮಕ್ಳು ಎಲ್ಲ ಹೋಗಿ ಅಪ್ಪನ ಹತ್ರ ಹೇಳಿದ, ಅಪ್ಪ ನಾನು ಮದುವೆ ಆಗ್ತೇನೆ, ನಾನು ಮದುವೆ ಆಗ್ತೇನೆ ಅಂತ. 50 ಹೆಣ್ಮಕ್ಳು ಕೂಡ ನಾವು ಮದುವೆ ಆಗ್ತೇವೆ ಅಂತ ಕೂತ್ರು. ಕಡೆಗೆ ವಿಧಿ ಇಲ್ಲದೆ ಮಾಂಧಾತ 50 ಹೆಣ್ಮಕ್ಳನ್ನು ಸೌಬರಿಗೆ ಕೊಟ್ಟು ಮದುವೆ ಮಾಡಿದ. ಒಬ್ಬರನ್ನು ಕೊಡೋದು ಬೇಡ ಅಂತ ಲೆಕ್ಕಾಚಾರ. ಅಂದ್ರೆ ನೋಡಿ, ಯೋಗಿಗಳ ಯೋಗ ಶಕ್ತಿ ಯಾವ ರೀತಿ ಇರ್ತದೆ ಋಷಿಗಳದ್ದು ಅಂತ. ಸೌಬರಿ ಆದರೂ ಯಾರಿಗೂ ಮೋಸ ಮಾಡಲಿಲ್ವಂತೆ. ತಾನು 50 ದೇಹ ತೊಟ್ಟವನಾಗಿ, ಹಿಂದೆ ನಾವು ಈ ಕರ್ದಮನ ಕಥೆ ಕೇಳಿದ್ವು, ಅದೇ ರೀತಿ ಇವನು ಯೋಗ ಶಕ್ತಿಯಿಂದ 50 ದೇಹ ಧರಿಸಿ 50 ಹೆಣ್ಮಕ್ಳೊಟ್ಟಿಗೆ ಸಂಸಾರ ಮಾಡಿದ್ನಂತೆ. ಕಾರಣ ಏನು ಅಂದರೆ ಅವನಿಗೆ ಇನ್ನು 50 ದೇಹ ಧರಿಸಬೇಕಾಗಿತ್ತಂತೆ. ಪ್ರಾರಬ್ಧ ಇನ್ನು ಎಷ್ಟಿತ್ತು ಅಂದರೆ 50 ಜನ್ಮದ ಪ್ರಾರಬ್ಧ ಇತ್ತಂತೆ ಅವನಿಗೆ. ಅದನ್ನು ಮುಗಿಸಿ ಅವನು ಮೋಕ್ಷಕ್ಕೆ ಹೋಗುವವ. ಅದಕ್ಕೆ ಒಟ್ಟಿಗೆ 50 ಜನ್ಮ 50 ಇದು ದೇಹ ಧರಿಸಿದ, 50 ಹೆಣ್ಮಕ್ಳೊಟ್ಟಿಗೆ ಸಂಸಾರ ಮಾಡಿದ. ಸಂಸಾರ ಮಾಡಿ ಮುಗಿಸಿದ. ಓ, ನನ್ನ ಸಂಸಾರದ ಕತೆ ಮುಗೀತು ಅಂತ ಹೇಳಿ ನಂತರ ತಾನು ವೈರಾಗ್ಯ ತಾಳಿ ತಪಸ್ಸಿಗೆ ಹೋದ. ತಪಸ್ಸಿಗೋಗಿ ಭಗವಂತನನ್ನು ಒಲಿಸ್ಕೊಂಡು ಮೋಕ್ಷಕ್ಕೆ ಹೋದ. ಇದು ಮಾಂದಾತನ ಅಳಿಯನ ಕಥೆ. ಮಾಂದಾತನಿಗೆ 3 ಗಂಡು ಮಕ್ಕಳು. ಆ 3 ಗಂಡು ಮಕ್ಕಳಲ್ಲಿ ಒಬ್ಬ